ನಮ್ಮ ಟೋಟಲ್ ಕನ್ನಡ ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಜನಪ್ರಿಯ ಕಾರ್ಯಕ್ರಮ ನಾಡು ಕಂಡ ರಾಜ್ಕುಮಾರ್ನಲ್ಲಿ ಈಗಾಗಲೇ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಹದಿಮೂರು ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ಇಪ್ಪತ್ತಾರು ಚಿತ್ರಗಳಲ್ಲಿ ನಾಯಕ ನಾಯಕಿಯರಾಗಿ ಅಭಿನಯಿಸಿದ ಈ ಜೋಡಿಯ ಹದಿನಾಲ್ಕನೇ ಚಿತ್ರ ಭಲೇ ಜೋಡಿ. ನೋಡಿ, ಇಲ್ಲಿ ಭಲೇ ಜೋಡಿ ಒಂದು ಅನ್ವರ್ಥಕವಾದಂಥ ಟೈಟಲ್. ಇಲ್ಲಿ ರಾಜ್ಕುಮಾರ್ ಭಾರತಿ ಜೋಡಿ ಕೂಡ ಭಲೇ ಜೋಡಿ. ಇನ್ನು ರಾಜ್ಕುಮಾರ್ ಅವರ ಅತಿ ಹೆಚ್ಚು ಚಿತ್ರಗಳನ್ನು ನಿರ್ದೇಶಿಸಿದ why are ಸ್ವಾಮಿಯವರು ಹದಿನೇಳು ಚಿತ್ರಗಳು, ಕೆಲವು ಕಡೆಗಳಲ್ಲಿ ಹದಿನೈದು ಅಂತ ಇದೆ, ಆದರೆ ಸರಿಯಾದ ಮಾಹಿತಿ ಹದಿನೇಳು ಚಿತ್ರಗಳು. ಈ ಇಬ್ಬರ ಜೋಡಿ ಸಹ ಒಂದು ರೀತಿಯಲ್ಲಿ ಭಲೇ ಜೋಡಿ. ಇನ್ನು ರಾಜ್ಕುಮಾರ್ ಅವರು ದ್ವಿಪಾತ್ರಾಭಿನಯದಲ್ಲಿ ವಿಶ್ವದಲ್ಲೇ ಯಾರೂ ಸರಿಗಟ್ಟಲಾರದಂಥ ಒಬ್ಬ ಕಲಾವಿದರು. ನನ್ನನ್ನು ನೀವು ರಾಜ್ಕುಮಾರ್ ಅವರ ಬಕೆಟ್ ಅಂತಾದರೂ ಕರೀರಿ ಅಥವಾ ಹೊಗಳು ಭಟ್ಟ ಅಂತಾದರೂ ಕರೀಲಿ, ಆದರೆ ಈ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕೆಂದರೆ ರಾಜ್ಕುಮಾರ್ ಅವರ ದ್ವಿಪಾತ್ರ ಹಾಗೂ ತ್ರಿಪಾತ್ರಾಭಿನಯದ ಚಿತ್ರಗಳು ನಮ್ಮ ಎದುರಿಗಿದೆ, ಅವರ ಸಮಕಾಲೀನರ ಚಿತ್ರಗಳು ನಮ್ಮ ಎದುರಿಗಿದೆ. ಅವೆಲ್ಲವನ್ನು ಇಟ್ಕೊಂಡು ತುಲನೆ ಮಾಡಿದರೆ ನನ್ನ ಮಾತು ಸರಿನಾ ತಪ್ಪಾ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಇದು ರಾಜ್ಕುಮಾರ್ ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದಂಥ ಆರನೇ ಚಿತ್ರ. ಮೊದಲಿಗೆ ಸತಿಶಕ್ತಿ, ನಂತರ ಖಿಲಾಡಿ ರಂಗ, ಅದಾದ ಮೇಲೆ ಎಮ್ಮೆ ತಮ್ಮಣ್ಣ, ರಾಜದುರ್ಗದ ರಹಸ್ಯ ಹಾಗೂ ಮಿಸ್ಟರ್ ರಾಜ್ಕುಮಾರ್ ಚಿತ್ರಗಳಲ್ಲಿ ರಾಜ್ಕುಮಾರ್ ದ್ವಿಪಾತ್ರಗಳಲ್ಲಿ ಅಭಿನಯಿಸಿರ್ತಾರೆ. ಈ ಚಿತ್ರದಲ್ಲಿ ಅವರ ದ್ವಿಪಾತ್ರ ಅಭಿನಯ ಒಂದು ಮತ್ತೊಂದು ಮಜಲನ್ನೇ ಏರುತ್ತೆ. ಯಾಕೆಂದರೆ ಇಲ್ಲಿ ಛಾಯಾಗ್ರಾಹಕರಾಗಿ why are ಸ್ವಾಮಿಯವರ ಸೋದರ ಆರ್ ಮಧುಸೂದನ್ ಅವರು ತಮ್ಮ ಕೈಚಳಕವನ್ನು ತೋರ್ಪಡಿಸ್ತಾರೆ. ರಾಜ್ಕಮಲ್ ಆರ್ಟ್ಸ್ ದೊಡ್ಡಬಳ್ಳಾಪುರ ತೆರೆಗೆ ತಂದ ಭಲೆ ಜೋಡಿ ಕಪ್ಪು ಬಿಳುಪು ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಗೆ ಬರುತ್ತೆ. ರಾಜ್ಕುಮಾರ್ ಅವರ ನೂರ ಇಪ್ಪತ್ತೇಳನೆಯ ಚಿತ್ರ. ಚಿತ್ರದ ಆರಂಭದಲ್ಲಿ ಬಿ ವಿ ರಾಧಾ ಅವರು ಒಂದು ಬೆಟ್ಟದ ಮೇಲೆ ಓಡ್ತಾ ಇರ್ತಾರೆ. ಅವರನ್ನು ಹಿಂಬಾಲಿಸಿಕೊಂಡು ಶ್ರೀಮಂತ ರಾಜ್ಕುಮಾರ್ ಪಾತ್ರಧಾರಿ ರಮೇಶ್ ಅವರು ಓಡ್ತಾ ಇರ್ತಾರೆ. ಒಂದು ಹಂತದಲ್ಲಿ ಬಿ ವಿ ರಾಧಾ ಅವರು ನನ್ನನ್ನು ಪ್ರೇಮಿಸಿ ತಾಳಿ ಕಟ್ಟಿ ಮದುವೆಯಾಗಿ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ನಿಮ್ಮ ಮಗುಗೆ ತಂದೆ ಆಗುವಷ್ಟು ನಿಮಗೆ ಧೈರ್ಯ ಇದೆಯಾ ಅಂತ ಕೇಳಿದಾಗ ರಮೇಶ್ ತಲೆ ತಗ್ಗಿಸ್ತಾನೆ. ಅಂದರೆ ಅವನ ಸೋದರ ಮಾವ ಹಾಗೂ ಮ ಆ ಸೋದರ ಮಾವನ ಮಗನ ಕೈಗೊಂಬೆಯಾಗಿರುವಂಥ ಒಬ್ಬ ಪುಕ್ಕಲ ರಾಜ್ಕುಮಾರ್ ರಮೇಶ್. ಹಾಗಾಗಿ ಬಿ ವಿ ರಾಧಾ ಅವರು ನೀರಿಗೆ ಹಾರಿ ಪ್ರಾಣವನ್ನು ಕಳ್ಕೊತಾರೆ. ಈ ದೃಶ್ಯವನ್ನು ದಿನೇಶ್ ಅವರು ನೋಡ್ತಾರೆ. ದಿನೇಶ್ ಅವರು ಇಲ್ಲಿ ಶ್ರೀಮಂತ ರಾಜ್ಕುಮಾರ್ನ ಸೋದರ ಮಾವ ಬಾಲಕೃಷ್ಣ ಅವರ ಮಗ ಪಾಪಚ್ಚಿಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಶ್ರೀಮಂತ ರಾಜ್ಕುಮಾರ ರಮೇಶ್ ಪ್ರೇಮಿಸುವ ಹುಡುಗಿಯಾಗಿ ಬಿ ವಿ ರಾಧಾ ಅವರು ಕಾಣಿಸ್ಕೊಂಡಿದ್ದಾರೆ.
ಇದಾದ ನಂತರ ಚಿತ್ರದ ಟೈಟಲ್ ಕಾರ್ಡ್ ಆರಂಭ ಆಗುತ್ತೆ. ಅದಾದ ಮೇಲೆ ಮತ್ತೊಬ್ಬ ರಾಜ್ಕುಮಾರ್ನನ್ನು ನಾವು ಕಣ್ತುಂಬಿಕೊಳ್ಳಬಹುದು. ಅದು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವ ಒಂದು ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮ. ಅಲ್ಲಿ ಬಡವ ಆದರೆ ಸಾಹಸಿಯಾದಂಥ ವಿದ್ಯಾವಂತ ರಾಜ್ಕುಮಾರ್ ಸುರೇಶ್ ಯಚ್ಚಮ ನಾಯಕನ ಪಾತ್ರವನ್ನು ಅಭಿನಯಿಸ್ತಾರೆ. ನೋಡಿ, ನಾಟಕಗಳಲ್ಲಿ ರಾಜ್ಕುಮಾರ್ ಅವರು ಹದಿನೈದು ನಿಮಿಷಗಳ ಕಾಲ ಆ ಒಂದು ದೃಶ್ಯವನ್ನು ಎಡಬಿಡದೆ ರಂಗದ ಮೇಲೆ ಅಭಿನಯಿಸ್ತಾ ಇದ್ರಂತೆ. ಆ ಒಂದು ದೃಶ್ಯವನ್ನು ಕಣ್ ತುಂಬಿಕೊಳ್ಳೋದಕ್ಕೇ ನಾಟಕಕ್ಕೆ ಪದೇ ಪದೇ ಜನ ಬರ್ತಾ ಇದ್ರಂತೆ. ಅಂಥ ಒಂದು ಪಾತ್ರವನ್ನು ಇಲ್ಲಿ ಆರು ನಿಮಿಷಗಳ ಕಾಲ ಒಂದೇ ಟೇಕ್ನಲ್ಲಿ ರಾಜ್ಕುಮಾರ್ ಅವರು ನಿರ್ವಹಣೆ ಮಾಡಿದ್ದಾರೆ. ಆ ಒಂದು ಆರು ನಿಮಿಷಗಳ ದೃಶ್ಯವನ್ನು ನೋಡಿದ್ರೂ ಕೂಡ ಪ್ರೇಕ್ಷಕರ ಮೈ ನವಿರೇಳುತ್ತೆ. ಇಲ್ಲಿ ಅವರ ಯಚ್ಚಮ ನಾಯಕನ ಒಡನಾಡಿ ತಿರುವೆಂಕಟನ ಪಾತ್ರದಲ್ಲಿ ಹಿರಿಯ ಕಲಾವಿದರಾದ ಭಟ್ಟಿ ಮಹಾದೇವಪ್ಪ ಅವರು ಅಭಿನಯಿಸಿದ್ದಾರೆ. ಈ ನಾಟಕ ಪ್ರದರ್ಶನದ ನಂತರ ಅಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಂಥ ರಾಜಕಾರಣಿ ವಿಲನ್ ನಾಗಪ್ಪ ಅವರು, ಇಂಥ ಪ್ರತಿಭಾವಂತರು ಮುಂದೆ ಬರಬೇಕು, ಅವರಿಗೆ ಏನು ಬೇಕಾದರೂ ನಾವು ಸಹಾಯ ಮಾಡ್ತೀವಿ ಅಂತ ದೊಡ್ಡದಾಗಿ ಭಾಷಣವನ್ನು ಬಿಗಿತಾರೆ. ಇದಾದ ಮೇಲೆ ರಾಜ್ಕುಮಾರ್ ಅಂದರೆ ಸುರೇಶ್, ಬಡವ ರಾಜ್ಕುಮಾರ್ ಮನೆಗೆ ಬರ್ತಾರೆ. ಅಲ್ಲಿ ಪಂಡ್ರಿಬಾಯಿ ಅವರು ಅವರ ತಾಯಿ ಹಾಗೂ ಬೇಬಿ ಸುನೀತಾ, why are ಸ್ವಾಮಿಯವರ ಪುತ್ರಿ, ಅವರ ತಂಗಿ, ತಾಯಿಗೆ ಹೊಟ್ಟೆ ನೋವಿನ ಸಮಸ್ಯೆ ಇದ್ದಿದ್ದರಿಂದಾಗಿ ಶಸ್ತ್ರಚಿಕಿತ್ಸೆಗಾಗಿ ಮೂರು ಸಾವಿರ ರೂಪಾಯಿಗಳು ಬೇಕಾಗಿರುತ್ತೆ. ಹೇಗೂ ಕಾಲೇಜಿನಲ್ಲಿ ನನ್ನ ಅಭಿನಯವನ್ನು ನೋಡಿ ಏನು ಸಹಾಯ ಬೇಕಾದರೂ ಬಾ ಅಂತ ಹೇಳಿರ್ತಾರಲ್ಲ ಅಂತ ನಾಗಪ್ಪನವರ ಮನೆಗೆ ಹೋದಾಗ ಅಲ್ಲಿ ಹೆಣ್ಣು ಹೆಂಡ ಜೂಜಿಗಾಗಿ ಸಾವಿರಾರು ರೂಪಾಯಿಗಳನ್ನು ಸುರಿತಾ ಕೂತಿರುವಂಥ ನಾಗಪ್ಪ ರಾಜ್ಕುಮಾರ್ ಅವರು ತಮ್ಮ ಕಷ್ಟವನ್ನು ಹೇಳ್ಕೊಂಡಾಗ ನಿಮ್ಮಂಥವರಿಗೆ ಕೊಡೋದಕ್ಕೆ ನಮ್ಮ ಹಣ ಇರೋದಲ್ಲ ಅಂತ ಹೇಳಿ ಅವಮಾನ ಮಾಡ್ತಾರೆ. ಕಾಲೇಜಿನಲ್ಲಿ ನನ್ನ ಅಭಿನಯವನ್ನು ನೋಡಿ ಹೊಗಳಿ ಮಾತಾಡಿದ್ರಲ್ಲ ಅಂದಾಗ ಭಾಷಣ ಮಾಡೋದೇ ಬೇರೆ, ಜೀವನ ಮಾಡೋದೇ ಬೇರೆ ಅಂತ ಹೇಳಿ ಅವಮಾನಿಸಿ ಕಳಿಸ್ತಾರೆ. ಆದರೆ ತಾಯಿಯನ್ನು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಬಡವ ರಾಜ್ಕುಮಾರ್ ಅಂದರೆ ಸುರೇಶ್ ಒಂದು ಮನೆಗೆ ಕಳ್ಳತನಕ್ಕೆ ಹೋಗ್ತಾರೆ. ಆ ಮನೆ ರಮೇಶನದಾಗಿರುತ್ತೆ, ಅಂದರೆ ಮತ್ತೊಬ್ಬ ರಾಜ್ಕುಮಾರ್ ಅವರ ಮನೆ, ಶ್ರೀಮಂತನ ಮನೆ. ಅಲ್ಲಿ ಒಬ್ಬರನ್ನೊಬ್ಬರು ಪರಸ್ಪರ ನೋಡಿದಾಗ ಆಶ್ಚರ್ಯಚಕಿತರಾಗ್ತಾರೆ. ಜೊತೆಗೆ ತಮ್ಮಿಬ್ಬರ ಸಮಸ್ಯೆಗಳನ್ನು ಹೇಳ್ಕೊತಾರೆ. ನನ್ನ ಬಳಿ ಏಕ ಬೇಕಾದಷ್ಟು ಹಣ ಇದೆ ಅಂತ ಹೇಳಿ ರಮೇಶ ಉದಾರವಾಗಿ ಸುರೇಶನಿಗೆ ಸಹಾಯ ಮಾಡ್ತಾನೆ. ಆ ಹಣದಿಂದ ಸುರೇಶನ ತಾಯಿಯ ಪ್ರಾಣ ಉಳಿಯುತ್ತೆ. ಮುಂದೆ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಅಂತ ಮತ್ತೆ ಸುರೇಶ ಬಂದಾಗ ರಮೇಶ ತನ್ನ ನೋವಿನ ಜೀವನವನ್ನು ಹೇಳ್ಕೊತಾನೆ. ಸೋದರ ಮಾವ ಹಾಗೂ ಆತನ ಮಗ ತನ್ನನ್ನು ಕಾಡ್ತಾ ಇರೋದು, ನಾನು ಪ್ರೇಮಿಸಿದ ಹುಡುಗಿ ಎಸ್ಟೇಟ್ನ ಕೆಲಸಗಾರ್ತಿ ಮಂಗಳ ಪ್ರಾಣ ಕಳ್ಕೊಂಡಿದ್ದು, ಅವಳು ಮೋಹಿನಿಯಾಗಿ ಕಾಡ್ತಾ ಇರೋದು, ಸೋದರ ಮಾವ ಹಾಗೂ ಆತನ ಮಗ ತನ್ನನ್ನು ಸತಾಯಿಸ್ತಾ ಇರೋದು, ಇದನ್ನೆಲ್ಲ ಹೇಳ್ಕೊಂಡಾಗ ಸುರೇಶ ಒಂದು ಪ್ಲಾನನ್ನು ಅವನ ಮುಂದೆ ಇಡ್ತಾನೆ. ನಾವಿಬ್ಬರು ಹೇಗೂ ನೋಡೋದಕ್ಕೆ ಒಂದೇ ರೀತಿ ಇದ್ದೀವಿ, ನೀನು ನನ್ನ ಮನೆಗೆ ಹೋಗು, ನಾನು ಇಲ್ಲಿರ್ತೀನಿ, ನಿನಗೆ ಸಿಗದೇ ಇರುವಂಥ ಸಂಸಾರ ಸುಖವನ್ನು ನೀನು ಅಲ್ಲೇ ಅನುಭವಿಸು, ಇಲ್ಲಿ ನಿನ್ನ ಸೋದರ ಮಾವ ಹಾಗೂ ಆತನ ಮಗನನ್ನು ನಾನು ರಿಪೇರಿ ಮಾಡ್ತೀನಿ ಅಂತ. ಇದು ಸಾಮಾನ್ಯವಾಗಿ ದ್ವಿಪಾತ್ರಾಭಿನಯದ ಚಿತ್ರಗಳಲ್ಲಿ ನಾವು ನೋಡಿರುವಂಥ ಕತೆ.
ಹಿಂದಿಯಲ್ಲಿ ರಾಮ ಔರ್ ಶ್ಯಾಮ್, ತಮಿಳಿನಲ್ಲಿ ಎಂಗವಿಟ್ಟು ಪಿಳ್ಳೈ ಇಂಥದ್ದೇ ಕಥೆಯನ್ನು ಹೊಂದಿರುವಂಥ ಚಿತ್ರಗಳಾಗಿತ್ತು. ಈ ಭಲೇ ಜೋಡಿ ಚಿತ್ರಕ್ಕೆ ಕಥೆಯನ್ನು ತಮಿಳು ಚಿತ್ರರಂಗದ ಒಬ್ಬ ನಟ, ನಿರ್ದೇಶಕ ಹಾಗೂ ಬರಹಗಾರರಾದಂಥ ಜಾವರ್ ಸೀತಾರಾಮನ್ ಅವರು ಬರೆದಿದ್ದಾರೆ. ಆದರೆ ಇದು ಆ ಯಾವುದೇ ಚಿತ್ರದ ನಕಲಲ್ಲ. ಇಂಥ ಚಿತ್ರಗಳಲ್ಲಿ ಕಥಾಸೂತ್ರ ಒಂದೇ ರೀತಿಯಲ್ಲಿ ಇರುತ್ತೆ, ಆದರೆ ಘಟನೆಗಳು, ಚಿತ್ರನಾಟಕ ಬೇರೆಯದೇ ರೀತಿಯಲ್ಲಿ ಇರುತ್ತೆ. ಭಲೇ ಜೋಡಿ ಚಿತ್ರದ ಚಿತ್ರನಾಟಕವನ್ನು why are ಸ್ವಾಮಿಯವರೇ ಅದ್ಭುತವಾಗಿ ರಚಿಸಿದ್ದಾರೆ. ಹಾಗಾಗಿ ಚಿತ್ರ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ನೋಡಿ, ಮುಂದೆ ಶ್ರೀಮಂತ ರಾಜ್ಕುಮಾರ್ ರಮೇಶ್ ಸುರೇಶನ ಮನೆಯಲ್ಲಿ ತಾಯಿ ಹಾಗೂ ತಂಗಿಯ ಪ್ರೀತಿಯನ್ನು ಕಾಣ್ತಾ ಸುಖವಾಗಿ ಕಾಲ ಕಳೀತಾ ಇರ್ತಾನೆ. ಇಲ್ಲಿ ರಮೇಶನ ಮನೆಯಲ್ಲಿ ಸುರೇಶ ಆ ದುಷ್ಟ ಸೋದರ ಮಾವ ಹಾಗೂ ಆತನ ಮಗನನ್ನು ನಿಧಾನವಾಗಿ ರಿಪೇರಿ ಮಾಡ್ತಾ ಬರ್ತಾನೆ. ರಮೇಶನಿಗೆ ಭವಿಷ್ಯಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಆತನ ತಂದೆ ಬೆಲೆ ಬಾಳುವಂಥ ವಜ್ರವನ್ನು ಒಂದು ಕಡೆಯಲ್ಲಿ ರಕ್ಷಿಸಿ ಇಟ್ಟಿರ್ತಾನೆ. ಆದರೆ ಅದರ ರಹಸ್ಯ ಈ ಸೋದರ ಮಾವ ಹಾಗೂ ಮಗನಿಗೆ ಸಿಗಬಾರ್ದು ಅಂತ ಹೇಳಿ ಮೋಡಿ ಅಕ್ಷರದಲ್ಲಿ ಒಂದು ಡೈರಿಯಲ್ಲಿ ಬರೆದಿಟ್ಟಿರ್ತಾನೆ. ಆ ಡೈರಿ ಸುರೇಶನ ಕೈಗೆ ಸಿಗುತ್ತೆ. ಆ ಡೈರಿಯನ್ನು ವಶ ಮಾಡ್ಕೋಬೇಕು ಅಂತ ಬಾಲಕೃಷ್ಣ ಹಾಗೂ ದಿನೇಶ್ ಅವರು ಏನೇನೋ ಪ್ರಯತ್ನ ಪಡ್ತಾರೆ. ಕೊನೆಗೆ ಆ ಡೈರಿಯ ಸಹಾಯದಿಂದ ರಮೇಶನಿಗೆ ಸೇರಬೇಕಾಗಿದ್ದಂಥ ಬೆಲೆ ಬಾಳುವ ವಜ್ರವನ್ನು ಸುರೇಶ ವಶಪಡಿಸಿಕೊಳ್ತಾನೆ. ಈ ಮಧ್ಯದಲ್ಲಿ ಎಸ್ಟೇಟ್ನಲ್ಲಿ ಸುರೇಶನಿಗೆ ಮಂಗಳ ತಂಗಿ ಭಾರತಿ, ಅಂದರೆ ಸುನೀತಾ ಪಾತ್ರದ ಭಾರತಿಯವರ ಪರಿಚಯವಾಗುತ್ತೆ. ತನ್ನ ಅಕ್ಕನನ್ನು ಪ್ರೇಮಿಸಿ ಮೋಸ ಮಾಡಿ ಕೊಂದಂಥ ದುಷ್ಟ ಅಂತ ಹೇಳಿ ಆತನನ್ನು ಎಷ್ಟೇ ದ್ವೇಷಿಸೋದಕ್ಕೆ ಹೋದರೂ ಸಹ ಸುರೇಶನಿಗೆ ಈ ಸಂಗತಿಗಳೆಲ್ಲ ಗೊತ್ತಿಲ್ಲದೆ ಆಕೆಯನ್ನು ಪ್ರೇಮಿಸ್ತಾ ಹೋಗ್ತಾನೆ. ಒಂದು ಹಂತದಲ್ಲಿ ತನ್ನ ಅಕ್ಕನನ್ನು ಪ್ರೇಮಿಸಿ ಆಕೆಯ ಸಾವಿಗೆ ಕಾರಣನಾದ ರಮೇಶನೇ ಬೇರೆ, ಈ ಸುರೇಶನೇ ಬೇರೆ ಅಂತ ಗೊತ್ತಾಗುತ್ತೆ. ಸುನೀತಾಳ ಜೊತೆಯಲ್ಲಿ ಸೇರಿಕೊಂಡೇ ಸುರೇಶ ಈ ವಜ್ರದ ರಹಸ್ಯವನ್ನು ಬಯಲಿಗೆ ತರ್ತಾನೆ. ಕೊನೆಗೆ ಎಲ್ಲವೂ ಸುಖಾಂತವಾಗುತ್ತೆ. ಬಾಲಕೃಷ್ಣ ಹಾಗೂ ದಿನೇಶ್ ಅವರು ಸುರೇಶನ ತಾಯಿ ಹಾಗೂ ತಂಗಿಯನ್ನು ಸಾಯಿಸೋದಕ್ಕೆ ಅಂತ ಮಾಡಿದ್ದ ಷಡ್ಯಂತ್ರಕ್ಕೆ ತಾವೇ ಬಲಿಯಾಗ್ತಾರೆ. ಅಲ್ಲಿಗೆ ಚಿತ್ರ ಸುಖಾಂತವಾಗಿ ಕೊನೆಯನ್ನು ಕಾಣುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಬೆಂಗಳೂರಿನ ಸ್ಟೇಟ್ಸ್ ಸೇರಿದಂತೆ ರಾಜ್ಯದ ಹದಿನೈದು ಚಿತ್ರಮಂದಿರಗಳಲ್ಲಿ ಭಲೇ ಜೋಡಿ ಚಿತ್ರ ತೆರೆಗೆ ಬರುತ್ತೆ. ರಾಜಕುಮಾರ್ ಅವರ ಅಭಿಮಾನಿಗಳಿಗೆ ಹಾಗೂ ಕನ್ನಡದ ಪ್ರೇಕ್ಷಕರಿಗೆ ಮನರಂಜನೆಯ ರಸದೌತಣವನ್ನೇ ನೀಡಿದಂಥ ಚಿತ್ರ ಭಲೇ ಜೋಡಿ. ನೋಡಿ, ಈ ಚಿತ್ರದ ಪ್ರಚಾರದ ಸಲುವಾಗಿ ಆ ಕಾಲಕ್ಕೆ ಬಹಳ ದೊಡ್ಡ ಸಾಹಸವನ್ನು ಹಂಚಿಕೆದಾರರು ಮಾಡ್ತಾರೆ. ಸುಮಾರು ಎಪ್ಪತ್ತು ಅಡಿ ಎತ್ತರದ ರಾಜ್ಕುಮಾರ್ ಅವರ ಆ ಎರಡೂ ಪಾತ್ರಗಳ ಕಟೌಟನ್ನು ಕೆಂಪೇಗೌಡ ಸರ್ಕಲ್ನಲ್ಲಿ ಬಹಳ ದಿನಗಳ ಕಾಲ, ಆ ಚಿತ್ರ ನಡೆಯುವಷ್ಟು ದಿನಗಳ ಕಾಲ ನಿಲ್ಲಿಸಲಾಗಿರುತ್ತೆ. ಅನೇಕ ಕಡೆಗಳಲ್ಲಿ ಬ್ಯಾನರನ್ನು ಕಟ್ಟಿದ್ರು ಹಾಗೂ ಅದನ್ನು ಸ್ಟೇಟ್ಸ್ ಚಿತ್ರಮಂದಿರದ ಮುಂಭಾಗದಲ್ಲಿಯೇ ಸ್ಥಾಪಿಸಿದ್ರು ಅನ್ನುವಂಥ ಮಾಹಿತಿ ಇದೆ. ಆದರೆ ಅದು ತಪ್ಪು, ಯಾಕೆಂದರೆ ನಾವು ಕಣ್ಣಾರೆ ನೋಡಿದಂಥ ಮಾಹಿತಿ ಇದು. ನಿಮಗೆ ಮೈಸೂರು ಬ್ಯಾಂಕ್ ಕಡೆಯಿಂದ ರೂಟ್ ನಂಬರ್ ಲೆವೆನ್ ಗಾಂಧಿ ಬಜಾರ್ನಿಂದ ಹೋಗ್ತಾ ಇದ್ದಂಥ ಒಂದು ರೋಡ್ ಟ್ರೈನ್ ಬಸ್ಸು ಆ ಗೀತಾ ಸರ್ಕಲ್ ಕಡೆಯಿಂದ ಒಂದು ವರ್ತುಲವನ್ನು ಸುತ್ತಕೊಂಡು ಬಂದು ಹಿಮಾಲಯ ಟಾಕೀಸ್ನ ಸ್ವಲ್ಪ ಮುಂಭಾಗದಲ್ಲಿ ಒಂದು ಬಸ್ ಸ್ಟಾಪ್ ಇತ್ತು, ಅಲ್ಲಿ ನಿಲ್ತಾ ಇತ್ತು. ಆ ಒಂದು ಬಸ್ಸಿಗಾಗಿ ಆ ಒಂದು ಬಸ್ ನಿಲ್ದಾಣ ಇದ್ದಿದ್ದು. ಆ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಕಸವನ್ನು ಎಸಿತಾ ಇದ್ದರು. ಒಂದಿಷ್ಟು ಖಾಲಿ ಜಾಗ ಇತ್ತು. ಇವತ್ತು ಅದು ಗುರುತಿಗೂ ಸಿಗದೇ ಇರುವ ಹಾಗೆ ಅಲ್ಲಿ ಬಿಲ್ಡಿಂಗ್ಗಳು ಎದ್ದಿದೆ. ಆದರೆ ಆವತ್ತಿಗೆ ಅದು ಖಾಲಿ ಜಾಗ ಇತ್ತು. ಅಂಥ ಎತ್ತರದ ಕಟೌಟ್ಗಳನ್ನು ನಿಲ್ಲಿಸೋದಕ್ಕೆ ಒಂದು ಸುರಕ್ಷಿತವಾದ ಜಾಗ ಬೇಕಾಗಿತ್ತು. ಹಾಗಾಗಿ ಆ ಒಂದು ಸ್ಥಳದಲ್ಲಿ ಆ ಕಟೌಟನ್ನು ನಿಲ್ಲಿಸಿದ್ರು. ಅದು ಬ್ಯಾನರ್ ಅಲ್ಲ, ಎರಡೂ ಕಟೌಟ್. ಅಷ್ಟು ದೊಡ್ಡ ಬ್ಯಾನರ್ನ ಪ್ರಿಂಟ್ ಅಂತೂ ಮಾಡೋದಕ್ಕೆ ಆವತ್ತಿಗೆ ಸಾಧನಗಳು ಇರಲೇ ಇಲ್ಲ, ತಂತ್ರಜ್ಞಾನ ಮುಂದುವರೆದಿರಲಿಲ್ಲ. ಆದರೆ ಕಟೌಟ್ಗಳನ್ನು ನಿಲ್ಲಿಸ್ತಾ ಇದ್ರು ಹಾಗೂ ಬ್ಯಾನರ್ಗಳನ್ನು ಬರೀತಾ ಇದ್ರು. ಕನ್ನಡದಲ್ಲಿ ಸಹ ಒಂದು ಜಾಹೀರಾತು ಚಿತ್ರ ಬಂದಿತ್ತು ಕಪ್ಪು ಬಿಳುಪಿನಲ್ಲಿ. ಒಬ್ಬ ಆಟೋ ಚಾಲಕ ಅದೇ ಸರ್ಕಲ್ನಲ್ಲಿ ಆಟೋ ಓಡಿಸ್ತಾ ಇರ್ತಾನೆ. ಆತನಿಗೆ ತುಂಬ ನೆಗಡಿಯಾಗಿರುತ್ತೆ. ಪ್ಯಾಸೆಂಜರ್ ಆಗಿ ಕೂತಿದ್ದವರೊಬ್ಬರು ಹೇಳ್ತಾರೆ, ಯಾಕಪ್ಪ ಅಷ್ಟೊಂದು ನೆಗಡಿಯಿಂದ ಒದ್ದಾಡ್ತಾ ಇದೆಯಾ, ವಿಕ್ಸ್ ಮಾತ್ರೆ ತಗೋಬಾರ್ದಾ ಅಂತ. ಆ ಒಂದು ಜಾಹೀರಾತನ್ನು ಅವತ್ತು ನಾವು ಚಿತ್ರಮಂದಿರಗಳಲ್ಲಿ ನೋಡ್ತಾ ಇದ್ವು. ಆ ಜಾಹೀರಾತು ಚಿತ್ರದಲ್ಲಿ ಈ ಎರಡೂ Rajkumar ಅವರ ಕಟೌಟನ್ನು ನಿಲ್ಲಿಸಿರುವಂಥ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ವು. ಆದರೆ ಇಂಥದ್ದೊಂದು ಅದ್ಭುತವಾದ ಪ್ರಚಾರವನ್ನು ಮಾಡಿದಂಥ ಆ ಒಂದು ಘಟನೆಯನ್ನು ಅವತ್ತು ಪತ್ರಿಕೆಗಳಲ್ಲಿ ಪ್ರಕಟ ಆಗಿತ್ತು. ಆದರೆ ನಮ್ಮ ಬಳಿ ಅದರ ಪ್ರತಿಗಳು ಇವತ್ತು ಲಭ್ಯವಿಲ್ಲ. ಯಾರಾದರೂ ಅದರ ಫೋಟೋಗಳನ್ನು ಇಟ್ಟಿದ್ದರೆ ದಯವಿಟ್ಟು ಕಳಿಸಿದ್ರೆ ನಮ್ಮ ಮುಂದಿನ ಸಂಚಿಕೆಗಳಲ್ಲಿ ಇವತ್ತಿನ ನೋಡುಗರಿಗೆ ಅದನ್ನು ನಾವು ತೋರಿಸಬಹುದು. ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಚಿತ್ರ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಮೈಸೂರಿನಲ್ಲಿ ಹದಿನಾಲ್ಕು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಮೊದಲ ಬಿಡುಗಡೆಯ ನಂತರ ಕೂಡ ಅನೇಕ ಬಾರಿ ಯಾವುದೇ ಚಿತ್ರಮಂದಿರದಲ್ಲಿ ಹೊಸ ಚಿತ್ರಗಳು ಇಲ್ಲದೇ ಇದ್ದಾಗ ಒಂದು ಎರಡು ವಾರಗಳ ಮಟ್ಟಿಗೆ ಭಲೇ ಜೋಡಿ ಚಿತ್ರವನ್ನು ಮರುಪ್ರದರ್ಶನವನ್ನು ಮಾಡ್ತಾಯಿದ್ರು. ಬಹಳಷ್ಟು ವರ್ಷಗಳ ನಂತರ ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಇದೇ ಭಲೇ ಜೋಡಿ ಚಿತ್ರವನ್ನು ಮತ್ತೊಮ್ಮೆ ಸಿಫಿಯಾ ಬಣ್ಣದಲ್ಲಿ ಸಹ ಬಿಡುಗಡೆ ಮಾಡಿದರು. ಆಗ ಕೂಡ ಅದು ಎರಡು ವಾರಗಳ ಪ್ರದರ್ಶನವನ್ನು ಕಂಡಿತ್ತು. ಈ ಚಿತ್ರದ ಯಶಸ್ಸಿನಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆಲುಗಿನಲ್ಲಿ ಚಲಂ ಅವರ ಅಭಿನಯದಲ್ಲಿ ಬುಲ್ಲೆಮ್ಮ ಬುಲ್ಲೋಡು ಎನ್ನುವ ಹೆಸರಿನಲ್ಲಿ ಈ ಚಿತ್ರ ರೀಮೇಕ್ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಜೈಸೆಕೋ ತೈಸಾ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ಸಹ ರೀಮೇಕ್ ಆಗುತ್ತೆ. ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ಮೊದಲ ಬಾರಿಗೆ ಸ್ಲೋ ಮೋಷನ್ ತಂತ್ರವನ್ನು ನಾಗರಹಾವು ಚಿತ್ರದಲ್ಲಿ ಪುಟ್ಟಣ್ಣನವರು ಚಿತ್ರರಂಗಕ್ಕೆ ಪರಿಚಯಿಸ್ತಾರೆ. ಅದೇ ರೀತಿಯಲ್ಲಿ ದ್ವಿಪಾತ್ರಾಭಿನಯದ ಚಿತ್ರಗಳಲ್ಲಿ ಪ್ರೇಕ್ಷಕರನ್ನು ನಿಬ್ಬೆರಗಾಗಿಸುವಂಥ ತಾಂತ್ರಿಕ ಕೌಶಲವನ್ನು ಕೂಡ ಕನ್ನಡ ಚಿತ್ರರಂಗವೇ ಮೊದಲಿಗೆ ಸಾದರಪಡಿಸಿದ್ದು. ಅದಕ್ಕೆ ಭಲೇ ಜೋಡಿ ಚಿತ್ರವೇ ಸಾಕ್ಷಿ. ಮುಂದೆ ಶಂಕರ್ ಗುರು ಚಿತ್ರದಲ್ಲಿ ಆರ್ ಮಧುಸೂದನ್ ಅವರು ಏನೆಲ್ಲ ಕ್ಯಾಮ್ರಾ ಚ ಕೈ ಚಳಕವನ್ನು ತೋರಿಸಿದ್ದಾರೆ ಅನ್ನೋದಕ್ಕೆ ನಾವು ಪ್ರತ್ಯೇಕ ಸಂಚಿಕೆಯನ್ನೇ ಮಾಡಿದ್ದೀವಿ. ಆ ಒಂದು ಚಿತ್ರಕ್ಕೆ ಪೂರ್ವಭಾವಿಯಾಗಿ ಭಲೇ ಜೋಡಿ ಚಿತ್ರದಲ್ಲಿ ಅದರ ಪ್ರಯೋಗವನ್ನು ಮಾಡ್ತಾರೆ. ಒಂದು ವ್ಯತ್ಯಾಸ ಏನಪ್ಪ ಅಂದರೆ, ಅಲ್ಲಿ ಬಣ್ಣದ ಚಿತ್ರ, ಇಲ್ಲಿ ಇದು ಕಪ್ಪು ಬಿಳುಪು ಚಿತ್ರ. ಕಪ್ಪು ಬಿಳುಪು ಚಿತ್ರದಲ್ಲಿ ಛಾಯಾಗ್ರಾಹಕರಿಗೆ ದ್ವಿಪಾತ್ರಾಭಿನಯವನ್ನು ತೋರಿಸೋದಕ್ಕೆ ಸ್ವಲ್ಪ ಮಟ್ಟಿನ ಅನುಕೂಲ ಇರುತ್ತೆ. ಆದರೆ ಬಣ್ಣದ ಚಿತ್ರದಲ್ಲಿ ಕಷ್ಟ, ಬಣ್ಣವನ್ನು ಸಹ ಒಂದೇ ರೀತಿಯಾಗಿ ಕಾಣುವ ಹಾಗೆ ಮಾಡಬೇಕಾಗಿರುತ್ತೆ. ಇವಾಗೆಲ್ಲ ಅದನ್ನು ಡಿಜಿಟಲ್ನಲ್ಲಿ ಮಾಡ್ತಾರೆ, ಆದರೆ ಅವತ್ತಿನ ದಿನಗಳಲ್ಲಿ ಮಾಸ್ಕ್ ಮಾಡಿಯೇ ಅದನ್ನು ಮಾಡಬೇಕಾಗಿತ್ತು. ಸಾಮಾನ್ಯವಾಗಿ ದ್ವಿಪಾತ್ರಾಭಿನಯದ ಚಿತ್ರಗಳಲ್ಲಿ ಒಂದು ಪಾತ್ರದ ಮುಖ ಇನ್ನೊಂದು ಪಾತ್ರದ ಬೆನ್ನನ್ನು ತೋರಿಸುವಾಗ ಡ್ಯೂಪನ್ನು ಬಳಸ್ತಾರೆ. ಎರಡೂ ಪಾತ್ರವನ್ನು ಅಕ್ಕಪಕ್ಕದಲ್ಲಿ ತೋರಿಸುವಾಗ ಮಧ್ಯದಲ್ಲಿ ಒಂದು ಗೆರೆ ಬರುವ ಹಾಗೆ, ಒಂದು ಬಾಗಿಲಿನ ಅಂಚು ಅಥವಾ ಒಂದು ಗೋಡೆಯ ಅಂಚು ಬರುವ ಹಾಗೆ ಎರಡು ಫ್ರೇಮ್ನಲ್ಲಿ ತೆಗೆದು ತೋರಿಸ್ತಾರೆ. ಆದರೆ ಇಲ್ಲಿ ಒಬ್ಬ ರಾಜ್ಕುಮಾರ್ ಮತ್ತೊಬ್ಬ ರಾಜ್ಕುಮಾರ್ನನ್ನು ಮಾತನಾಡಿಸುವಾಗ ಆತನ ಕೈಯನ್ನು ಮುಟ್ಟುವ ಹಾಗೂ ಆತನನ್ನು ತಬ್ಬಿಕೊಳ್ಳುವ ದೃಶ್ಯವನ್ನು ಸಹ ಸೋ ತೋರಿಸ್ತಾರೆ. ಅದಕ್ಕೆ ಇಲ್ಲಿ ಒಬ್ಬ ರಾಜ್ಕುಮಾರ್ನನ್ನು ಶೂಟ್ ಮಾಡಿರ್ತಾರೆ, ಮತ್ತೊಂದು ಅದೇ ಥರದ ಡ್ಯೂಪನ್ನು ನಿಲ್ಲಿಸಿಕೊಂಡು ಆತನ ಮುಖದ ಭಾಗವನ್ನು ಮಾಸ್ಕ್ ಮಾಡಿ ಮಿಕ್ಕ ಭಾಗವನ್ನು ಮಾತ್ರ ಎಲ್ಲ ಚಲನವಲನಗಳೊಂದಿಗೆ ಚಿತ್ರೀಕರಿಸ್ತಾರೆ. ಅದಾದ ಮೇಲೆ ಮಾಸ್ಕ್ ಮಾಡಿದ ಜಾಗವನ್ನು ತೆಗೆದು ಅಲ್ಲಿ ರಾಜ್ಕುಮಾರ್ ಅವರನ್ನೇ ನಿಲ್ಲಿಸಿ ಅವರ ಮುಖಭಾವದಿಂದ ಬರುವಂಥ ಸಂಭಾಷಣೆಗಳು ಹಾಗೂ ಆ್ಯಕ್ಷನನ್ನು ಅಲ್ಲಿ ಮಾಡಿಸ್ತಾರೆ. ಅದೆರಡನ್ನು ಒಟ್ಟಿಗೆ ತೋರಿಸಿದಾಗ ನಮಗೆ ಈ ರೀತಿಯ ಒಂದು ಅನುಭವವಾಗುತ್ತೆ. ಭಲೇ ಜೋಡಿಯ ಯಶಸ್ಸಿಗೆ ನಿರ್ಮಾಪಕರು ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ಹಣವನ್ನು ಖರ್ಚು ಮಾಡಿದ್ದಾಗಲಿ, ರಾಜಕುಮಾರ್ ಅವರು ದ್ವಿಪಾತ್ರಗಳಲ್ಲಿ ಅದ್ಭುತವಾಗಿ ಅಭಿನಯಿಸಿದ್ದಾಗಲಿ, why are ಸ್ವಾಮಿಯವರ ನಿರ್ದೇಶನವಾಗಲಿ, ಆರ್ ಮಧುಸೂದನ್ ಅವರ ಛಾಯಾಗ್ರಹಣವಾಗಲಿ, ಭಾರತಿಯವರ ಪಾತ್ರ ನಿರ್ವಹಣೆಯಾಗಲಿ, ಇವೆಲ್ಲವೂ ಒಂದು ತೂಕವಾದರೆ ಈ ಚಿತ್ರದ ಸಂಗೀತದ್ದೇ ಮತ್ತೊಂದು ತೂಕ. ಆರ್ ರತ್ನ ಅವರು ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಬಿ ವಿ ರಾಧಾ ಅವರು ಮೋಹಿನಿಯಾಗಿ ಕಾಣಿಸಿಕೊಳ್ಳುವಾಗ ಎಸ್ ಜಾನಕಿಯವರ ಕಂಠದಲ್ಲಿ ಮೂಡಿಬಂದಿರುವಂಥ ಆಲಿಸು ಓ ಇನಿಯ ಕನ್ನಡದ ಮೋಹಿನಿ ಗೀತೆಗಳಲ್ಲೇ ಒಂದು ಸುಮಧುರ ಗೀತೆಯಾಗಿ ಇವತ್ತಿಗೂ ಅಚ್ಚಳಿಯದೆ ನಿಂತಿದೆ. ಇನ್ನು ಗಂಡೊಂದು ಹೆಣ್ಣಾರು ಚಿತ್ರದಲ್ಲಿ ಭಾರತಿಯವರಿಗೆ ಎಲ್ ಆರ್ ಈಶ್ವರಿ ಅವರ ಕಂಠವನ್ನು ಟಿ ಜಿ ಲಿಂಗಪ್ಪನವರು ಬಳಸ್ಕೊಂಡಿದ್ದರು. ನಂತರ ರಾಜನ್ ನಾಗೇಂದ್ರ ಅವರು ಮೇಯರ್ ಮುತ್ತಣ್ಣ ಚಿತ್ರದಲ್ಲಿ ಬಳಸ್ಕೊಂಡಿದ್ದರು. ಈ ಚಿತ್ರದಲ್ಲಿ ಆರ್ ರತ್ನ ಅವರು ಕೂಡ ಭಾರತಿಯವರಿಗೆ ಎರಡು ಹಾಡುಗಳನ್ನು, ಒಂದು ಪಿ ಬಿ ಶ್ರೀನಿವಾಸ್ ಅವರ ಜೊತೆಯಲ್ಲಿ ರಾಜ್ಕುಮಾರ್ ಹಾಗೂ ಭಾರತಿಯವರು ಬಾಲಕೃಷ್ಣ ಹಾಗೂ ದಿನೇಶ್ ಅವರನ್ನು ಗೋಳು ಹೊಯ್ದುಕೊಳ್ಳುವಂಥ ಒಂದು ಗೀತೆ, ಇನ್ನೊಂದು ಎಸ್ಟೇಟಿನಲ್ಲಿ ನವಿಲೆ ನವಿಲೆ ಹೆಣ್ಣವಿಲೆ ಎಂದು ಭಾರತಿಯವರು ಹಾಡಿ ಕುಣಿಯುವಂಥ ಒಂದು ಗೀತೆ. ಈ ಎರಡೂ ಗೀತೆಗಳನ್ನು ಎಲ್ ಆರ್ ಈಶ್ವರಿ ಅವರ ಕೈಯಲ್ಲಿ ಹಾಡಿಸಿದ್ದಾರೆ. ಇನ್ನು ಭಾರತಿಯವರನ್ನು ರಾಜ್ಕುಮಾರ್ ಅವರು ಎಸ್ಟೇಟಿನಲ್ಲಿ ಛೇಡಿಸುವಾಗ ಪಿ ಬಿ ಶ್ರೀನಿವಾಸ್ ಅವರ ಕಂಠದಲ್ಲಿ ಮೂಡಿಬಂದಿರುವಂಥ ನನ್ನ ಕನಸಿನ ರಾಣಿಯೇ ನಿಲ್ಲೆ ನಿಲ್ಲೆ ಆ ಹಾಡು ಕೂಡ ಪ್ರೇಕ್ಷಕರನ್ನು ರಂಜಿಸಿದಂಥ ಒಂದು ಗೀತೆ. ಈ ಚಿತ್ರದ ಗೀತೆಗಳನ್ನು ಚಿ ಉದಯಶಂಕರ್ ಹಾಗೂ ಆರ್ ಎನ್ ಜೈಗೋಪಾಲ್ ಅವರು ಬರೆದಿದ್ದಾರೆ. ಉದಯಶಂಕರ್ ಅವರ ಸಂಭಾಷಣೆ ಚಿತ್ರದ ಬಹುದೊಡ್ಡ ಶಕ್ತಿ. ನೋಡಿ, ಮೊದಲೆಲ್ಲ ಯಾವುದೇ ನಾಯಕನ ಒಂದು ಚಿತ್ರದಲ್ಲಿ ಹೋರಾಟದ ದೃಶ್ಯಗಳೇ ಬೇರೆ ಇರ್ತಾಯಿತ್ತು, ಅದಕ್ಕೆ ಒಂದು ಟ್ರ್ಯಾಕ್ ಇರ್ತಾಯಿತ್ತು, ಜೊತೆಗೆ ಒಂದೆರಡು ಕ್ಲಬ್ ಡ್ಯಾನ್ಸ್ ಅಂತ ಕರಿತೀವಲ್ಲ, ಕ್ಯಾಬರೆಯ ದೃಶ್ಯಗಳು ಇರ್ತಾಯಿದ್ವು. ಅದು ಬಿಟ್ಟರೆ ಪ್ರತ್ಯೇಕವಾದಂಥ ಒಂದು ಹಾಸ್ಯದ ಟ್ರ್ಯಾಕ್ ಇರ್ತಾಯಿತ್ತು. ಯಾವುದೋ ಒಂದು ಪಾತ್ರ, ಅದಕ್ಕೆ ಒಂದು ಜೋಡಿಯನ್ನು ಮಾಡಿ narasimharaju, ಬಿ ವಿ ರಾಧಾ, ಹೀಗೆ ಅನೇಕ ಜೋಡಿಗಳು ಹಾಸ್ಯ ಜೋಡಿಗಳಾಗಿ ಪ್ರತ್ಯೇಕವಾಗಿ ಒಂದು ಟ್ರ್ಯಾಕ್ನಲ್ಲಿ ಬರ್ತಾಯಿತ್ತು. ಆದರೆ ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರಿಂದಲೇ ಹಾಸ್ಯ ಪಾತ್ರವನ್ನು why are ಸ್ವಾಮಿಯವರು ನಿರ್ವಹಣೆ ಮಾಡಿಸಿದ್ದಾರೆ. ಹಾಗಂತ ಈ ಚಿತ್ರದಲ್ಲಿ ಹಾಸ್ಯ ಕಲಾವಿದರು ಇಲ್ಲ ಅಂತಲ್ಲ. ಜೋಕರ್ ಶ್ಯಾಮ್ ಅವರು ಇದರಲ್ಲಿ ಒಂದು ಪುಟ್ಟ ಪಾತ್ರವನ್ನು ಅಭಿನಯಿಸಿದ್ದಾರೆ. ರಾಘವನ್ ಎನ್ನುವ ಒಬ್ಬ ನಿಜವಾದ ಎಲೆಮರೆಯ ಕಾಯಿ ಅಂತ ಒಬ್ಬ ಕಲಾವಿದರು ಕೂಡ ಇಲ್ಲಿ ಅಡುಗೆ ಭಟ್ಟನ ಪಾತ್ರದಲ್ಲಿ ತುಂಬ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಈ ರಾಘವನ್ ಯಾರು ಅಂತ ನೋಡಬೇಕಾದ್ರೆ ನೀವು ಮೇಯರ್ ಮುತ್ತಣ್ಣ ಚಿತ್ರದಲ್ಲಿ ಯಶವಂತಪುರದ ಸ್ವಾಗತ್ ಭವನ್ನಲ್ಲಿ ರಾಜ್ಕುಮಾರ್ ಅವರು ಊಟಕ್ಕೆ ಹೋದಾಗ ಅಲ್ಲಿ ಅವರಿಗೆ ಊಟವನ್ನು ಬಡಿಸುವ ಮಾಣಿಯಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇಂಥ ಕಲಾವಿದರ ಬಗ್ಗೆ ಮಾಹಿತಿ ನಮ್ಮ ಚಿತ್ರರಂಗದಲ್ಲಿ ಸಿಗದೇ ಇರೋದ್ರಿಂದಾಗಿ ಅವರು ಎಲೆಮರೆಯ ಕಾಯಿಯಾಗಿಯೇ ಉಳಿದಿದ್ದಾರೆ. ರಾಜ್ಕುಮಾರ್ ಅವರು ದ್ವಿಪಾತ್ರದಲ್ಲಿ ಅದ್ಭುತವಾಗಿ ಅಭಿನಯಿಸಿರುವಂಥ ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರಿಗೆ ಸರಿಸಾಟಿಯಾಗಿ ಒಬ್ಬ ಎಸ್ಟೇಟಿನ ಹೆಣ್ಣಾಗಿ ಭಾರತಿಯವರು ಮಿನಿ ಸೀರೆಯಲ್ಲಿ ಬಹಳ ಗ್ಲಾಮರಸ್ ಆಗಿ, ಸುಂದರವಾಗಿ, ಜೊತೆಗೆ ಭಾವಪೂರ್ಣ ದೃಶ್ಯಗಳಲ್ಲಿ ಕೂಡ ಅಭಿನಯಿಸಿ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ. ಸತ್ಯ ಹರಿಶ್ಚಂದ್ರ ಹಾಗೂ ಕಸ್ತೂರಿ ನಿವಾಸ ಚಿತ್ರಗಳನ್ನು ಬಣ್ಣದಲ್ಲಿ ಮರು ಬಿಡುಗಡೆ ಮಾಡಿದ ಹಾಗೆ ಈ ಚಿತ್ರವನ್ನು ಕೂಡ ಬಣ್ಣದಲ್ಲಿ ಮಾಡಬೇಕು ಅನ್ನುವಂಥ ಒಂದು ಮನಸ್ಸು ಕೆ ಸಿ ಎನ್ ಗೌಡರಿಗೆ ಇತ್ತು. ಆದರೆ ಆ ಕೆ ಸಿ ಎನ್ ಕುಟುಂಬವೇ ಈಗ ಕಣ್ಮರೆಯಾಗಿರೋದ್ರಿಂದ ಆ ಒಂದು ಪ್ರಯತ್ನ ಅಲ್ಲಿಗೆ ನಿಂತು ಹೋಗಿದೆ. ಆದರೆ ರಾಜ್ಕುಮಾರ್ ಅವರ ಎಷ್ಟೋ ಹಳೆಯ ಚಿತ್ರಗಳು ಇವತ್ತಿಗೆ ಬಣ್ಣದಲ್ಲಿ ಬರುವಂತಾದರೆ ಇವತ್ತಿನ ಪ್ರೇಕ್ಷಕರು ಕೂಡ ಆ ಒಂದು ಚಿತ್ರಗಳ ಸವಿಯನ್ನು ಸವಿತಾರೆ. ಜೊತೆಗೆ ಅಲ್ಲಿರುವಂಥ ಒಂದು ಸಾಮಾಜಿಕ ಕಳಕಳಿಯ ಸಂದೇಶಗಳನ್ನು ಕೂಡ ತಮ್ಮ ಜೀವನದಲ್ಲಿ ಅಳವಡಿಸ್ಕೋತಾರೆ ಅಂತ ಹೇಳಿ ಮತ್ತೆ ಮುಂದಿನ ಚಿತ್ರದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.